ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ, ಹೇಳಿ.
ಸರ್ ನಮಸ್ಕಾರ, ಇದು Mahindra Scorpio ಕಳಿಸ್ಕೊಡಿದ್ರಲ್ಲ?
ಹೌದು ಸರ್, ಎರಡು ಸಾವಿರದ ಆರನೇ ಮಾಡಲು.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಏಳನೇ ಓನರ್ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಬೈದು?
ಆಗಿದೆ ಸರ್, ಒಂದು ಒಂದು ಹದಿನೇಳೇನೋ.
ಒಂದು ಹದಿನೇಳು ಹೊಡೆಯುತ್ತೆ.
ಹ್ಞೂ.
ಇಂಜಿನ್ ಕಂಡೀಷನ್?
ಚೆನ್ನಾಗದೆ.
ನೀಟಾಗಿದೆಯಾ?
ಹ್ಞೂ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು ಸ್ಕಾರ್ಪಿಯೋ?
ಹನ್ನೆರಡು ಬರುತ್ತೆ.
ಹನ್ನೆರಡು ಕೊಡುತ್ತೆ. ಫೀಚರ್ಸ್ ಎಲ್ಲ ಗಾಡಿದ ಒಳಗಡೆ?
A C, power steering, four door power window, central lock.
Central lock, mag wheels ಇದು ಗಾಡಿ?
ಹ್ಞೂ.
ಮ್ಯಾಗ್ ವೀಲ್ ಬರುತ್ತೆ ನಾಲ್ಕು.
ಹ್ಞೂ.
ಸ್ಕಾರ್ಪಿಯೋ ಸೆವೆನ್ ಸೀಟರ್ ಅಲ್ಲ ಬೈ ಗಾಡಿದು?
Seven seat.
Seven seater ಗಾಡಿ. ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ, ಚೆನ್ನಾಗಿದೆ.
ಡೆಂಟು ಕ್ರಚಸ್ ಆ ಥರ ಏನಿಲ್ಲ?
ಏನಿಲ್ಲ.
ನೀಟಾಗೈತೆ. ಲೊಕೇಶನ್ ಗಾಡಿ ಇರೋದು ಇದು?
Mysuru Sathagalli bus depot.
Mysuru Sathagalli bus depot. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಎರಡು ಮೂವತ್ತೈದು ಹೇಳ್ತಾನೆ, ಎರಡು ಇಪ್ಪತ್ತಕ್ಕೆ ಕೊಡ್ತೀನಿ.
ಹೇಳ್ತಿರೋದು ಎರಡು?
ಇಪ್ಪತ್ತಕ್ಕೆ.
ಎರಡು ಇಪ್ಪತ್ತು ಫೈನಲ್ಲ?
ಹ್ಞೂ.
ಎರಡು ಇಪ್ಪತ್ತು. Mahindra Scorpio ಎರಡು ಸಾವಿರದ ಏಳರ ಮಾಡಲಲ್ಲ?
ಹ್ಞೂ.
ಏಳು ಓನರ್ ಆಗಿದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಲ್ಲ ಬೈ ಗಾಡಿದು?
ರನ್ನಿಂಗ್ ಐತೆ.
Power window, power steering, system, A C, mag wheels.
Power steering, ನಾಲ್ಕು ಐದು ಮ್ಯಾಗ್ ವೀಲು.
ಹ್ಞೂ ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ ಒಳಗಡೆ?
ಎಲ್ಲ ಐತೆ. ಹ್ಞೂ, ಚೆನ್ನಾಗಿದೆ.
ಹನ್ನೆರಡು ಹದಿಮೂರು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಹನ್ನೆರಡು ಕೊಡ್ತಾರೆ.
ಹನ್ನೆರಡು ಕೊಡುತ್ತೆ. ಮೈಸೂರು ಯಾವುದು ಸಾದಗಳಿ ಬಸ್ ಡಿಪೋ ಅಲ್ಲ?
ಹ್ಞೂ, Mysuru Sathagalli bus depot.
Final ಎರಡು ಇಪ್ಪತ್ತು.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯಿತು.
Thank you.